ನಮಸ್ಕಾರ ಸ್ನೇಹಿತರೆ, ಮಹಾನಟಿ ಹಾಗೂ ನಾವು ನಮ್ಮವರು ಮಹಾಸಂಗಮದಲ್ಲಿ ಆಂಕರ್ ಅನುಶ್ರೀ ಅವರಿಗೆ ಭವ್ಯವಾದ ಸ್ವಾಗತ ಸಿಕ್ಕಿದೆ. ಅಷ್ಟೇ ಪ್ರೀತಿಯಿಂದಲೇ ಎಲ್ಲರೂ ಸ್ವಾಗತ ಕೋರಿದ್ದಾರೆ. ತಾರಾ ಅನುರಾಧ ಸೇರಿ ಇತರರು ತವರು ಮನೆಯ ಮಡಿಲು ತುಂಬಿಸುವ ಕಾರ್ಯಕ್ರಮವನ್ನ ಮಾಡಿಸಿದ್ದಾರೆ. ಮಹಾನಟಿ ಸೀಸನ್ ಟೂ ಭರ್ಜರಿ ಆಗಿದೆ. ಈ ವಾರ ಮಹಾಸಂಗಮ ಕೂಡ ಪ್ಲಾನ್ ಆಗಿದೆ. ನಾವು ಮತ್ತು ನಮ್ಮವರು ಹಾಗೂ ಮಹಾನಟಿ ಎರಡು ಶೋದ ಸ್ಪರ್ಧಿಗಳು ಈ ಸಲ ಭರ್ಜರಿ entertainment ಕೊಡಲಿದ್ದಾರೆ. ಆದರೆ ಇದರ ಮಧ್ಯೆ ಒಂದು ವಿಶೇಷ ಕೂಡ ಪ್ಲಾನ್ ಆಗಿದೆ. ಕಳೆದ ತಿಂಗಳು ಆಗಸ್ಟ್ ಇಪ್ಪತ್ತೆಂಟರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಆಂಕರ್ ಅನುಶ್ರೀ ಅವರಿಗೆ ಈ ವೇದಿಕೆ ಮೇಲೆ ತವರು ಮನೆ ಪ್ರೀತಿಯನ್ನ ತೋರಲಾಗಿದೆ. ಜೀ ಕನ್ನಡ ನನಗೆ ಜೀವನ ಕೊಟ್ಟಿದೆ, ಆ ಜೀವನಕ್ಕೆ ಪತಿ ರೋಷನ್ ಒಂದು ಅರ್ಥ ಕೊಟ್ಟಿದ್ದಾರೆ ಅಂತಲೂ ಅನುಶ್ರೀ ಇಲ್ಲಿ ಹೇಳ್ಕೊಂಡಿದ್ದಾರೆ. ತಾಳ್ಮೆಯ ಇನ್ನೊಂದು ಮಾತು ಕೂಡ ಹೇಳಿದ್ದಾರೆ. ತಾಳಿದವನು ಬಾಳಿಯಾನು. ಅನುಶ್ರೀ ಮದ್ವೆ ಆದ್ಮೇಲೆ ಮಹಾನಟಿ ವೇದಿಕೆ ಮೇಲೆ ಹೇಳಿದ ಮಾತು ಇದಾಗಿದೆ. ತಾಳಿದವಳು ಬಾಳಿಯಾಳು, ಇಷ್ಟು ದಿನ ತಾಳಿರೋದಕ್ಕೆ ಅರ್ಥಪೂರ್ಣವಾದ ತಾಳಿ ಕೊರಳಿಗೆ ಬಿದ್ದಿದೆ ಅಂತಲೇ ಅನುಶ್ರೀ ಹೇಳ್ಕೊಂಡಿದ್ದಾರೆ. ಮಹಾನಟಿ ಹಾಗೂ ನಾವು ನಮ್ಮವರು ಶೋದ ಮಹಾಸಂಗಮದಲ್ಲಿಯೇ ಅನುಶ್ರೀ ಈ ಮಾತು ಹೇಳಿದ್ದಾರೆ. ಅನುಶ್ರೀ ಅವರು ಮಹಾನಟಿ ಶೋ ನಡೆಸ್ಕೊಡ್ತಿದ್ದಾರೆ. ನಿರಂಜನ್ ದೇಶಪಾಂಡೆ ನಾವು ನಮ್ಮವರು ಶೋ ಮಾಡ್ತಾರೆ. ಅದೇ ರೀತಿನೇ ತರುಣ್ ಸುಧೀರ್, ಪ್ರೇಮ, ನಿಶ್ವಿಕಾ ನಾಯ್ಡು ಮಹಾನಟಿ ಸೀಸನ್ ಟು ಜಡ್ಜ್ ಆಗಿದ್ದಾರೆ. ನಾವು ನಮ್ಮವರು ಶೋದಲ್ಲಿ ಶರಣ್, ಅಮೂಲ್ಯ ತಾರಾ ಜಡ್ಜ್ ಆಗಿದ್ದಾರೆ. ಅನುಶ್ರೀ ಅವರಿಗೆ ಜಿ ಟಿವಿ ಜೀವನ ಕೊಟ್ಟಿದೆ. ಪತಿ ರೋಷನ್ ಆ ಜೀವನಕ್ಕೆ ಒಂದು ಅರ್ಥ ಕೊಟ್ಟಿದ್ದಾರೆ. ಈ ಒಂದು ಮಾತು ಹೇಳಿರೋ ಅನುಶ್ರೀ ಅವರಿಗೆ ಮಹಾಸಂಗಮದ ವೇದಿಕೆಯಲ್ಲಿ ತವರು ಮನೆ ಮಡಿಲು ತುಂಬಿಸುವ ಕಾರ್ಯಕ್ರಮವೂ ನಡೆದಿದೆ. ನಟಿ ತಾರಾ, ಅಮೂಲ್ಯ, ಪ್ರೇಮ ಸೇರಿ ಇನ್ನು ಅನೇಕರು ಅನುಶ್ರೀ ಅವರ ಮಡಿಲು ತುಂಬಿಸುವ ಕಾರ್ಯಕ್ರಮ ಮಾಡಿದ್ದಾರೆ. ಇದೇ ವೇಳೆ ನಟ ಶರಣ್ ಹಾಗೂ ತರುಣ್ ಸುಧೀರ್ ಹಾಗೂ ಸೆಟ್ ಅಲ್ಲಿದ್ದ ಅಷ್ಟು ಜನ ಅನುಶ್ರೀ ಅವರಿಗೆ ಮನಸಾರೆ ಹ್ಯಾಪಿ ಮ್ಯಾರಿಡ್ ಲೈಫ್ ಹೇಳಿದ್ದಾರೆ. ಈ ಒಂದು ಕ್ಷಣದ ಪ್ರೋಮೋ ಕೂಡ ಅಧಿಕೃತವಾಗಿ ಈಗ ಹೊರಬಂದಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.